ಹಿರೀಸಾವೆ ಕೆರೆ ಬಗ್ಗೆ ಆಗಿರುವಂಥ ಮುಂದೆ ಆಗಬಹುದಾದಂಥ ಅನಾಹುತ ತಪ್ಪಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಚನ್ನರಾಯಪಟ್ಟಣದ ಹಿರೀಸಾವೆ ಬಂದು ಕೆರೆ ಏರಿ ಮೇಲೆ ನಿಂತು ವಿಡಿಯೋ ಮಾಡಿದ್ದೀನಿ. ಈಗ ಕೆರೆ ಕೋಡಿ ನಿಂತಿದ್ದೀನಿ ನೋಡಿ. ಈ ವಿಡಿಯೋನ ಈ ರಾಜ್ಯ ಸರ್ಕಾರಕ್ಕೆ, ಈ CMಗೆ, ಮತ್ತೆ ಇಲ್ಲಿ ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ಗೆ, ಮತ್ತೆ ಸಂಬಂಧಪಟ್ಟಂತಹ ನೀರಾವರಿ ಇಲಾಖೆ ಮತ್ತೆ PW ಇಲಾಖೆಗೆ ತಲುಪೋ ತನಕ ದಯವಿಟ್ಟು ಎಲ್ಲರೂ ಶೇರ್ ಮಾಡಿ ಅಂತ ಮನವಿ ಮಾಡ್ತೀನಿ. ಚನ್ನರಾಯಪಟ್ಟಣ ನಾನಿವತ್ತು ಹಿರೀಸಾವೆ ಕೆರೆ ಏರಿ ಮೇಲಿದ್ದೀನಿ. ಹಿರೀಸಾವೆ ಕೆರೆ ಸುಮಾರು 300 ಎಕರೆ ಪ್ರದೇಶದಲ್ಲಿದೆ. ಈ ಕೆರೆ ವಿಶೇಷತೆ ಏನಪ್ಪಾ ಅಂದ್ರೆ, ಈ ಕೆರೆ ಪಕ್ಕದಲ್ಲಿ ಚೌಡೇಶ್ವರಿ ದೇವಸ್ಥಾನ ಮತ್ತೆ ಕೆರೆ ಏರಿ ಮೇಲೆ ನೋಡಿ ಈಶ್ವರ ದೇವಸ್ಥಾನ ಇದೆ. ಇಂತಹ ಅದ್ಭುತವಾದ ಒಂದು ಯಾತ್ರಾರ್ಥಿ ಕ್ಷೇತ್ರ ಅಂತ ಹೇಳ್ಬೋದು. ಕೆರೆ ಕೆಳಗಡೆ ಸಾವಿರಾರು ಎಕರೆ ಕೃಷಿ ಪ್ರದೇಶ ಇದೆ ನೋಡಿ, ಅಲ್ಲಿ ಸಾವಿರಾರು ಎಕರೆ ಕೃಷಿ ಪ್ರದೇಶ ಇದೆ ನೋಡಿ. ಈ ಕೆರೆ ಈ ಸರಿ ಏನಾಗಿದೆ ಅಂದ್ರೆ ಮಳೆಗಾಲಕ್ಕೆ ಸಂಪೂರ್ಣ ಭರ್ತಿಯಾಗಿದೆ. ಮಳೆಗಾಲ ತುಂಬಾ ಚೆನ್ನಾಗಿರೋದ್ರಿಂದ ಈ ಸರಿ ಕೆರೆ ನೋಡಿ ಇಲ್ಲಿ ಸಂಪೂರ್ಣ ನೀರು ತುಂಬಿದೆ ಕೆರೆಗೆ. ಆದ್ರೆ ಇದೊಂದು ಅಪಾಯ, ಈ ಕೆರೆ ತುಂಬಿರೋದೇ ಒಂದು ಅಪಾಯ. ಏನಕ್ಕಪ್ಪ ಅಂದ್ರೆ ಕೆರೆ ಏರಿ ಕಳೆದ 4-5 ವರ್ಷಗಳಿಂದ ಕುಸಿತಾ ಇದೆ. ಆದ್ರೆ ಇಲ್ಲಿನ ರಾಜಕಾರಣಿಗಳು ಇದ್ರ ಬಗ್ಗೆ ಒಂದೇ ಒಂದು ಚೂರು ಮುತುವರ್ಜಿ ವಹಿಸ್ತಾ ಇಲ್ಲ. ಅಂದು ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಆಗಿದ್ರು ಮತ್ತೆ ನೀರಾವರಿ ಮಿನಿಸ್ಟರ್ ಆಗಿದ್ದ ಮಾಧುಸ್ವಾಮಿ ಬಂದ್ರು, ಮತ್ತೆ ಸಂಸದ ಶ್ರೇಯಸ್ ಪಟೇಲ್, ಮತ್ತೆ ಈ ಕ್ಷೇತ್ರದ ಶಾಸಕ CN Balakrishna ಅವರು ಸಹ ಬಂದು ಇದನ್ನ ವೀಕ್ಷಣೆ ಮಾಡಿದ್ರು. ಕೆರೆ ಏನ್ ನಡೀತಾ ಇದೆ, ಯಾವ ರೀತಿ ಕುಸಿತಾ ಇದೆ ಅಂತ ಬರೀ ವೀಕ್ಷಣೆ ಮಾಡ್ಬಿಟ್ಟು ಹೋಗೋದ್ ಬಿಟ್ರೆ ಇನ್ನೇನು ಮಾಡ್ಲಿಲ್ಲ. ಮತ್ತೆ ಅಂದಿನ ಸರ್ಕಾರ ಈ ಕೆರೆ ರಿಪೇರಿಗೆ ದುಡ್ಡು ಬಿಡುಗಡೆ ಮಾಡ್ತು, ಅದು ಟೆಂಡರ್ ಸಹ ಆಯ್ತು. ಆದ್ರೆ ನೀರಾವರಿ ಇಲಾಖೆ ಮತ್ತೆ PW ಇಲಾಖೆ ಇಬ್ರು ಅಧಿಕಾರಿಗಳಿಂದಾಗಿ ಅವರ ಸಮನ್ವಯದ ಕೊರತೆ, ಇಬ್ರು ಸಹ ಹೊಂದಾಣಿಕೆ ಮಾಡ್ಕೊಂಡು ಕೆಲಸ ಮಾಡಿಸ್ತಾನೆ ಹಾಗೆ ಬಿಟ್ರು. ಈಗ ಮತ್ತೆ ಕೆರೆ ಅಪಾಯದಂಚಿಗೆ ಬಂದು ತಲುಪಿದೆ ನೋಡಿ. ಇದು ನಿನ್ನೆ ಮೊನ್ನೆ ಮಾತ್ರ ಕುಸಿತಾ ಇಲ್ಲ ಕೆರೆ, ಕಳೆದ 3-4 ವರ್ಷದಿಂದ ಈ ಕೆರೆ ಏರಿ ಕುಸಿತಾ ಇದೆ. ಇದ್ರ ಬಗ್ಗೆ ಕಾಳಜಿ ವಹಿಸಿಲ್ಲ. ಒಂದು ವೇಳೆ ಇನ್ನೇನಾರು ಅನಾಹುತ ಸಂಭವಿಸಿ ಯಾರು ಅಮಾಯಕರು, ರೈತರು, ಕೂಲಿ ಕಾರ್ಮಿಕರು ಪ್ರಾಣ ಹೋದ್ರೆ ಯಾರು ಸ್ವಾಮಿ ಆಗ್ತಾರೆ? ರಾಜಕಾರಣಿಗಳು ನೀವೇನೋ ದೊಡ್ಡ ದೊಡ್ಡ ಐಷಾರಾಮಿ ಬಂಗ್ಲೆ ಮಾಡ್ಕೊಂಡು ಬೆಂಗಳೂರಲ್ಲಿ ಹೆಂಡತಿ ಮಕ್ಕಳ ಜೊತೆ ವಾಸವಾಗಿರ್ತೀರಿ. ಇಲ್ಲಿ ಕೂಲಿ ಕೆಲಸ ಮಾಡ್ಕೊಂಡಿರೋರು ಗದ್ದೆಲಿ ಹೊಲದಲ್ಲಿ ಕೆಲಸ ಮಾಡ್ತಾರೆ, ಇಲ್ಲ ಗದ್ದೆಲಿ ದನಗಳ ಮೇಯಿಸ್ತಾ ಇದಾರೆ. ಅವ್ರಿಗೆ ಏನಾರ ಪ್ರಾಣಾಪಾಯ ಆದ್ರೆ ನಾಳೆ ದಿವಸ ಕೆರೆ ಏರಿ ಏನಾರ ಅನಾಹುತ ಆಗಿ ಏನಾರ ಆದ್ರೆ ಯಾರು ಸ್ವಾಮಿ ಹೊಣೆ? ನಿಮಗೆ ಓಟ್ ಹಾಕಿ ಕೆಲ್ಸಕ್ಕೆ ನೀವು ಕೊಡ್ತಾ ಇರೋದಾದ್ರೆ ಏನು? ಈ ಹಿರೀಸಾವೆ ಭಾಗದಲ್ಲಿ ಈ ಹಿರೀಸಾವೆ ಏರಿ ಈ ಕೆರೆ ಏರಿಂದ ಆ ಕಡೆಗೆ ಹೋಗೋದಕ್ಕೆ ಹತ್ತಾರು ಹಳ್ಳಿಗಳಿವೆ. ಅವರೆಲ್ಲ ಈ ಕೆರೆ ಏರಿ ಈ ರಸ್ತೆನೇ ಅವಲಂಬಿಸಿದ್ದಾರೆ ನೋಡಿ, ಈ ರಸ್ತೆನೇ ಅವಲಂಬಿಸಿದ್ದಾರೆ. ಈ ರಸ್ತೆ ಮೇಲೆ ಸಂಚಾರ ಮಾಡ್ಬೇಕಾದ್ರೆ ಏನಾರು ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ? ದಯವಿಟ್ಟು ಈ ಕ್ಷೇತ್ರದ ಶಾಸಕರು, ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು ಮತ್ತೆ ಸಂಸದರು, ಜಿಲ್ಲಾಡಳಿತ ಈ ಬಗ್ಗೆ ಆದಷ್ಟು ಬೇಗ ಕ್ರಮ ವಹಿಸಬೇಕು ಅಂತ ನಾನು ಚನ್ನರಾಯಪಟ್ಟಣ ತಾಲೂಕಿನ ಸಮಸ್ತ ಜನತೆ ಪರವಾಗಿ ಮನವಿ ಮಾಡ್ತೀನಿ ಸ್ವಾಮಿ, ದಯವಿಟ್ಟು ಮನವಿ ಮಾಡ್ತೀನಿ. ಹಿರೀಸಾವೆ ಕೆರೆ ಬಗ್ಗೆ ಆಗಿರುವಂತ ಮುಂದೆ ಆಗಬಹುದಾದಂಥ ಅನಾಹುತ ತಪ್ಪಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಚನ್ನರಾಯಪಟ್ಟಣದ ಹಿರೀಸಾವೆ ಬಂದು ಕೆರೆ ಏರಿ ಮೇಲೆ ನಿಂತು ವಿಡಿಯೋ ಮಾಡಿದ್ದೀನಿ. ಈಗ ಕೆರೆ ಕೋಡಿಲಿ ನಿಂತಿದ್ದೀನಿ ನೋಡಿ. ಈ ವಿಡಿಯೋನ ಈ ರಾಜ್ಯ ಸರ್ಕಾರಕ್ಕೆ, ಈ CMಗೆ, ಮತ್ತೆ ಇಲ್ಲಿ ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ಗೆ, ಮತ್ತೆ ಸಂಬಂಧಪಟ್ಟಂತಹ ನೀರಾವರಿ ಇಲಾಖೆ ಮತ್ತೆ PW ಇಲಾಖೆಗೆ ತಲುಪೋ ತನಕ ದಯವಿಟ್ಟು ಎಲ್ಲರೂ ಶೇರ್ ಮಾಡಿ ಅಂತ ಮನವಿ ಮಾಡ್ತೀನಿ. ನನಗೋಸ್ಕರ ಅಲ್ಲ, ಹಿರೀಸಾವೆ ಮತ್ತು ಈ ಭಾಗದ ಗ್ರಾಮದ ಜನತೆ ಒಳ್ಳೆತಗೋಸ್ಕರ ಶೇರ್ ಮಾಡಿ ಅಂತೀನಿ. ದಯವಿಟ್ಟು ಎಲ್ಲರೂ ಶೇರ್ ಮಾಡಿ. ಈ ಕೆರೆ ಏರಿ ಆದಷ್ಟು ಬೇಗ ರಿಪೇರಿ ಆಗಲಿ ಅಂತ, ತಮ್ಮ ಮೂಲಕ ರಿಪೇರಿ ಆಗಲಿ ಅಂತ ಮನವಿ ಮಾಡ್ತೇನೆ.